Audio Jungle.
Kanakapura ನಗರದ ನಗರಸಭಾ ವ್ಯಾಪ್ತಿಯ ನಾಲ್ಕನೇ ವಾರ್ಡಿನಲ್ಲಿ ಸ್ವಚ್ಛತೆ ಎಂಬುದು ಮರೀಚಿಕೆಯಾಗಿದೆ ವೀಕ್ಷಕರೇ. ಕನಕಪುರ ನಗರದ ಕೋಟೆ ವ್ಯಾಪ್ತಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ, ಗಣೇಶ ವಿದ್ಯಾಮಂದಿರ, ಕೋದಂಡರಾಮಸ್ವಾಮಿ, ಆಂಜನೇಯ ಸ್ವಾಮಿ ದೇವಾಲಯಗಳನ್ನು ಒಳಗೊಂಡಂತೆ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆ, ಅಗ್ರಹಾರ ಬೀದಿ, ಗೊಲ್ಲರ ಬೀದಿ, ಹೊಸಬೀದಿ, ಕೋಡಿಹಳ್ಳಿ ರಸ್ತೆ ಈ ವ್ಯಾಪ್ತಿಗೆ ಸೇರಿಕೊಂಡು ನಾಲ್ಕನೇ ವಾರ್ಡಾಗಿದೆ. ಈ ವಾರ್ಡಿನ ನಗರಸಭಾ ಸದಸ್ಯರಾಗಿ ಹೇಮರಾಜುರವರು ಇದ್ದರೂ ಸಹ ಈ ವಾರ್ಡಿನಲ್ಲಿ ಸ್ವಚ್ಛತೆ ಎಂಬುದನ್ನು ಕೇಳುವವರಿಲ್ಲವಾಗಿದೆ. ಪ್ರತಿನಿತ್ಯ ಈ ವಾರ್ಡಿನ ಸ್ವಚ್ಛತೆಗಾಗಿ ಓರ್ವ ನಗರಸಭಾ ಸಿಬ್ಬಂದಿಯನ್ನು ನೇಮಿಸಿದ್ದರೂ ಸಹ ಈತ ಸ್ವ ಇಚ್ಛೆ ಬಂದಂತೆ ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾನೆ. ಪಕ್ಕದಲ್ಲೇ ಇರುವ ವಾರ್ಡ್ ನಂಬರ್ ಮೂರರಲ್ಲಿ ಮಾತ್ರ ಪ್ರತಿನಿತ್ಯ ಶುಚಿತ್ವದಿಂದ ಕೂಡಿದ್ದು, ಇಲ್ಲಿ ಕೆಲಸ ಮಾಡುವವರು ಅತ್ಯಂತ ಶ್ರದ್ಧೆಯಿಂದ ಕೆಲಸ ನಿರ್ವಹಿಸುತ್ತಿರುವುದು ಸ್ವಾಗತಾರ್ಹವಾಗಿದೆ ವೀಕ್ಷಕರೇ. ವಾರ್ಡ್ ನಂಬರ್ ಮೂರರ ಪಕ್ಕದಲ್ಲೇ ಇರುವ ವಾರ್ಡ್ ನಂಬರ್ ನಾಲ್ಕರನ್ನು ಸ್ವಚ್ಛತೆಯ ಬಗ್ಗೆ ಕೇಳುವವರೇ ಗತಿಯಿಲ್ಲದಂತಾಗಿದೆ. ವಾರ್ಡಿನ ಸಾಕಷ್ಟು ಮೋರಿಗಳು ಕಸದಿಂದ ಕಟ್ಟಿಕೊಂಡಿದ್ದು, ಗಿಡಗಂಟೆಗಳು ಬೆಳೆದು ಸೊಳ್ಳೆಗಳು ಜನಸಾಮಾನ್ಯರ ಆರೋಗ್ಯವನ್ನು ಕೆಡಿಸುತ್ತಿವೆ. ಇಲ್ಲಿನ ಶುಚಿಗಾರರನ್ನು ಕೇಳಿದರೆ ನಮಗೆ ಗ್ಯಾಂಗ್ ಕೆಲಸಕ್ಕೆ ಕಳುಹಿಸುತ್ತಾರೆ ಎಂಬ ಆರೈಕೆಯ ಉತ್ತರ ನೀಡುತ್ತಾರೆ. ಹಾಗಾಗಿ ನಗರಸಭೆಯ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸುವಂತೆ ಇಲ್ಲಿನ ನಾಗರಿಕರು ಒತ್ತಾಯಿಸಿದ್ದಾರೆ.